ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡರ ಮಧ್ಯೆ ಪೈಪೋಟಿ ಇದೆಯೋ ಅಥವಾ ಕಾಂಗ್ರೆಸ್ಸಲ್ಲೇ ಪೈಪೋಟಿ ಇದೆಯೋ ಅಂತಕ್ಕಂಥ ಪ್ರಶ್ನೆಗಳು ನಮ್ಮ ನಿಮ್ಮಲ್ಲಿ ಈಗ ಕೇಳ್ತಾ ಬರ್ತಾ ಇವೆ. ಯಾವ ರೀತಿ ಇದು ಆಗತ್ತೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋದಾಗ ಇಲ್ಲಿ ಯಾವ ರೀತಿಯಾಗಿದೆ ಕಾಂಗ್ರೆಸ್ಸಲ್ಲಿ ಪೈಪೋಟಿ. ಈಗ ಆಲ್ರೆಡಿ ಹೆಸರು ಘೋಷಣೆ ಆಗ್ಬಿಟ್ಟಿದೆಯಲ್ಲ, ಸಂಯುಕ್ತ ಪಾಟೀಲ್ರವರೇ ಇಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಿಬಿಟ್ಟೈತಲ್ಲ ಅಂತ ನೀವು ಕೇಳ್ಬೋದು. ಆದರೆ ಇಲ್ಲಿ ವೀಣಾ ಕಾಶಪ್ಪನವರ್ ಅಂತಕ್ಕಂತಹ ಒಬ್ಬ ಹೆಣ್ಣು ಮಗಳಿದ್ದಾರೆ. ಅಂದರೆ ಅವರು ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ನಿಲ್ಲಬೇಕು ಅಥವಾ ಟಿಕೆಟ್ ಆಕಾಂಕ್ಷಿಯಾಗಿ ಇದ್ದವರು ಈ ವೀಣಾ ಕಾಶಪ್ಪನವರು. ಆದರೆ ಅವರ ಒಂದು ಟಿಕೆಟನ್ನು ಇವತ್ತು ಸಂಯುಕ್ತ ಪಾಟೀಲ್ರವರು ಒಂದು ರೀತಿ ಕಸಿದ್ಕೊಂಡ್ಬಿಟ್ರು ಅಂತ ಹೇಳಿ ಇಲ್ಲಿನ ಭಾಗದ ಮತದಾರರು ಕೆಲವಿಷ್ಟು ಕಾರ್ಯಕರ್ತರು ಮಾತನಾಡ್ಕೊಳ್ತಾ ಇರುವಂಥದ್ದು. ಸಂಯುಕ್ತ ಪಾಟೀಲ್ ಅವರು ಬಿಜಾಪುರದವರು, ಬಾಗಲಕೋಟೆಗೆ ಬಂದು ವೀಣಾ ಕಾಶಪ್ಪನವ್ರಿಗೆ ಬರ್ತಕ್ಕಂತಹ ಟಿಕೆಟನ್ನು ಇವತ್ತು ಕಸಿದ್ಕೊಂಡ್ಬಿಟ್ರು. ಅವ್ರ ವಿರುದ್ಧ ಸಹ ಅನೇಕ ರೀತಿಯಾದಂತಹ ಹೋರಾಟಗಳನ್ನು ಮಾಡಿದರು ಇಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು, ಅಂದರೆ ವೀಣಾ ಕಾಶಪ್ಪನವರ ಬೆಂಬಲಿಗರು. ಹೀಗಾಗಿ ಅವರದ್ದೇ ಆದಂತಹ ರೀತಿಯಲ್ಲಿ ಇವತ್ತು ಈ ನಾಯಕರು ಸಾಗ್ತಾ ಇದ್ದಾರೆ. ಒಂದು ಕಡೆ ಸಂಯುಕ್ತ ಪಾಟೀಲ್ರವರು ಆನಂದ್ ನ್ಯಾಮಗೌಡರನ್ನ ಮೀಟ್ ಆಗ್ತಾ ಇದ್ದಾರೆ, ನಂತರ ಅನೇಕ ರಾಜಕೀಯ ಲೀಡರ್ಗಳನ್ನ ಮೀಟ್ ಆಗ್ತಾ ಇದ್ದಾರೆ. ಒಂದು ರೀತಿ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರವನ್ನು ಮಾಡ್ತಾ ಇದ್ದಾರೆ ಸಂಯುಕ್ತ ಪಾಟೀಲ್ರವರು. ಈಗ ಬಿಜಾಪುರದವರು ಆಗಿರೋದ್ರಿಂದ ಅಲ್ಲಿನ ದೇವಸ್ಥಾನಗಳಿಗೆ ಅಲೆದಾಟವನ್ನು ಮಾಡ್ತಾ ಇದ್ದಾರೆ. ನಂತರ ಜಮಖಂಡಿ, ಮುಧೋಳಂತಹ ಭಾಗಗಳಲ್ಲಿ ತಮ್ಮ ಅಲೆದಾಟ ಶುರು ಮಾಡಿದ್ದಾರೆ. ಅನೇಕ ಕಾರ್ಯಕರ್ತರನ್ನ ಮೀಟ್ ಆಗ್ತಾ ಇದ್ದಾರೆ, ಅನೇಕ ಲೀಡರ್ಗಳನ್ನ ಮೀಟ್ ಆಗ್ತಾ ಇದ್ದಾರೆ. ನಂತರ ವೀಣಾ ಕಾಶಪ್ಪನವರ ನೇತೃತ್ವವನ್ನು ಸಹ ನಾನು ತಗೋತೀನಿ, ಅವ್ರ ನೇತೃತ್ವದಲ್ಲೇ ಈ ಇಲೆಕ್ಷನ್ ನಡೀಲಿ ಅಂತ ಹೇಳಿ ಮಾತುಗಳನ್ನ ಸಂಯುಕ್ತ ಪಾಟೀಲ್ರವ್ರು ಮಾತನಾಡ್ತಾ ಇದ್ದಾರೆ. ಇವರಿಬ್ಬರ ಮಧ್ಯೆ ಒಂದು ರೀತಿಯ ಸ್ಪರ್ಧೆ ಅನ್ನುವ ಮಟ್ಟಿಗೆ ನಡೀತಾ ಇದೆ. ವೀಣಾ ಕಾಶಪ್ಪನವರು ನಂದು ಗಜಕೇಸರಿ ಯೋಗ, ಆ ಯೋಗದಿಂದನೇ ನಾನು ಈ ರೀತಿಯಾಗಿರುವಂಥದ್ದು, ಅನೇಕ ರೀತಿಯಾದಂತಹ ಅವಕಾಶಗಳು ಸಿಗ್ತವೆ, ನಾನು ಗಜಕೇಸರಿ ಯೋಗದಲ್ಲಿ ಹುಟ್ಟಿದ್ದೇನೆ, ಹುಟ್ಟಿನಿಂದ ಎಲ್ಲವನ್ನ ಪಡೆದುಕೊಳ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಿದ್ದಾರಂತೆ. ಇನ್ನು ಸಂಯುಕ್ತ ಪಾಟೀಲ್ರವರು ಇದಕ್ಕೆ ನಾನೇನು ಕಮ್ಮಿ ಇಲ್ಲ ಅನ್ನುವ ಹಾಗೆ, ನಾನು ಹುಟ್ಟಿದ ಯೋಗದಿಂದ ನಮ್ಮ ತಂದೆ ಎಮ್ ಎಲ್ ಎ ಆಗಿದ್ದಾರೆ, ಹೀಗಾಗಿ ಯೋಗ ಅನ್ನುವಂಥದ್ದು ನನ್ನಲ್ಲಿಯೂ ಇದೆ ಅಂತ ಹೇಳಿ ಮಾತನಾಡಿದ್ದಾರಂತೆ. ಹೀಗೆ ಇವರಿಬ್ಬರ ಮಧ್ಯೆ ಇವತ್ತು ಯೋಗದ ಸ್ಪರ್ಧೆ ಏರ್ಪಡ್ತಾ ಇದೆ.
ಈ ಯೋಗ ಅನ್ನೋದು ಕೆಲವಷ್ಟು ಜನ ನಂಬ್ತಾರೆ, ಕೆಲವಷ್ಟು ಜನ ನಂಬೋದಿಲ್ಲ. ಒಬ್ಬರು ಹುಟ್ಟಿನಿಂದ ಯೋಗ ಇರಬೇಕು ಅಂದರೆ ಒಂದಿಷ್ಟು ಜನ ಒಂದಷ್ಟು ಜನ ಹೇಳುವಂಥದ್ದು ಏನಂದರೆ, ಯೋಗ್ಯತೆ ಇದ್ದರೆ ಯೋಗ ಬರುತ್ತೆ, ಯೋಗ ಇದ್ದರೆ ಯೋಗ್ಯತೆ ಬರುತ್ತೋ, ಯೋಗ್ಯತೆ ಇದ್ದರೆ ಯೋಗ ಬರುತ್ತೋ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಏಕೆಂತಂದರೆ ಇದೊಂಥರ ದ್ವಂದ್ವದ ಹೇಳಿಕೆ. ಇದು ದ್ವಂದ್ವ ಅನ್ನುವುದಕ್ಕಿಂತ ಒಂದು ಆಧ್ಯಾತ್ಮದ ಹೇಳಿಕೆನೋ ಇನ್ಯಾವ ಹೇಳಿಕೆನೋ ಗೊತ್ತಿಲ್ಲ. ನೀವೇ ಅದನ್ನು ಕಮೆಂಟ್ ಮಾಡಿ ಹೇಳಬೇಕು. ಈ ಯೋಗ ಮತ್ತು ಯೋಗ್ಯತೆ ಇವೆರಡು ದೊಡ್ಡ ಪದಗಳು. ಹೀಗಾಗಿ ಇವರಿಬ್ಬರ ಮಧ್ಯೆ ಇವತ್ತು ಯೋಗದ ಸ್ಪರ್ಧೆ ನಡೀತಾ ಇದೆ. ವೀಣಾ ಕಾಶಪ್ಪನವರು ಸಹ ಅನೇಕ ರೀತಿ ಅನೇಕ ಹಳ್ಳಿಗಳನ್ನೇ ಅಡ್ಡಾಡ್ತಾ ಇದ್ದಾರೆ ಇವತ್ತು. ಇವರು ತಮಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡಿಲ್ಲ, ಇವರು ತೇರದಾಳದಲ್ಲಿ ಹೋಗಿ ಬಂದಿದ್ದಾರೆ, ಅಂದರೆ ಜಮಖಂಡಿ ಭಾಗಗಳಲ್ಲಿ ಅಡ್ಡಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಸ್ಪರ್ಧೆಯ ಒಂದು ಮುಂಜಾಗ್ರತೆಯನ್ನು ಅಥವಾ ಅದರ ಒಂದು ಮುಂಚಿನ ಒಂದು ಹಿಂಟನ್ನು ಬಿಟ್ಕೊಡ್ತಾ ಇದ್ದಾರೆ ವೀಣಾ ಕಾಶಪ್ಪನವರು. ಅದೇ ರೀತಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ವೀಣಾ ಕಾಶಪ್ಪನವರ ಮನವೊಲಿಸೋಕೆ ನಾಳೆ ಮಾತುಕತೆ ಮಾಡ್ತಾರಂತೆ. ಹೀಗಾಗಿ ವೀಣಾ ಕಾಶಪ್ಪನವ್ರನ್ನ ಮನವೊಲಿಸಿ ಕಾಂಗ್ರೆಸ್ ನಾಯಕಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂತಹ ಸಂಯುಕ್ತ ಪಾಟೀಲ್ ಅವರಿಗೆ ಸಪೋರ್ಟ್ ಮಾಡುವಂತೆ ನಾಳೆ ಮಾತನಾಡಕ್ಕಿದ್ದಾರೆ. ನಂತರ ವೀಣಾ ಕಾಶಪ್ಪನವ್ರಿಗೆ ಇನ್ನೂ ಹಲವಾರು ಅವಕಾಶಗಳು ಇರ್ತವೆ, ಅವುಗಳನ್ನು ನಾವು ಕೊಡ್ತೇವೆ ಅಂತ ಹೇಳಿ ಒಂದಿಷ್ಟು ನಾಯಕರಲ್ಲಿ ಕೇಳಿ ಬಂದಿರುವಂಥದ್ದು. ಹೀಗಾಗಿ ನಾಳೆ ನೋಡೋಣ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಏನಿದ್ದಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನು ಮಾತನಾಡ್ತಾರೆ, ಯಾವ ರೀತಿ ಮನವೊಲಿಸ್ತಾರೆ, ಕಾಶಪ್ಪನವರು ಇದಕ್ಕೆ ಒಪ್ತಾರಾ, ಈ ರೀತಿ ಪ್ರಶ್ನೆಗಳು ನಮ್ಮಲ್ಲಿ ನಿಮ್ಮಲ್ಲಿವೆ. ನಾಳಿನ ಅಪ್ಡೇಟ್ ಏನಾಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಇನ್ನೂವರೆಗೂ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆ ಈ ಒಂದು ಯೂಟ್ಯೂಬ್ ಲಿಂಕನ್ನು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ತಾವು ಶೇರ್ ಮಾಡಿ. ಅದರ ಮೂಲಕ ನಮ್ಮ K T T V Kannada ಚಾನಲ್ನ ಪ್ರೋತ್ಸಾಹ ಮಾಡಿದಾಗತ್ತೆ. ಹೀಗಾಗಿ ತಮ್ಮ ಅನಿಸಿಕೆ ಏನಿದೆ, ಸಂಯುಕ್ತ ಪಾಟೀಲ್ ಮತ್ತು ವೀಣಾ ಕಾಶಪ್ಪನವರ ಮಧ್ಯೆ ಈಗ ಬಿಗ್ ಫೈಟ್ ಆರಂಭವಾಗಿದೆ. ನಂತರ ಬಿ ಜೆ ಪಿಯ ಒಬ್ಬ ಸ್ಪರ್ಧಾಳನ್ನು ಇವರು ಮರೆತಂತಿದೆ. ಪಿ ಸಿ ಗದ್ದಿಗೌಡರು ಇಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟು ಅವರು ಬಿ ಜೆ ಪಿಯಿಂದ. ಹೀಗಾಗಿ ಈ ಸರಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಇಲ್ಲಿ ನಿಜವಾದ ಸ್ಪರ್ಧೆ ಇರುವಂಥದ್ದು. ಆದರೆ ವೀಣಾ ಕಾಶಪ್ಪನವರು ಮತ್ತು ಈ ಸಂಯುಕ್ತ ಪಾಟೀಲ್ ಏನಿದ್ದಾರೆ, ಇವರು ಈಗ ಆಂತರಿಕವಾಗಿ ಜಗಳಾಡ್ತಾ ಇದ್ದಾರೆ. ನಿಜವಾಗಿಯೂ ನಾವು ಫೈಟ್ ಮಾಡಬೇಕಾಗಿರುವಂಥದ್ದು ಪಿ ಸಿ ಗದ್ದಿಗೌಡರು ಅಂದರೆ ಬಿ ಜೆ ಪಿಯ ವಿರುದ್ಧ. ಹೀಗಾಗಿ ಇನ್ನಾದರೂ ಕಾಂಗ್ರೆಸ್ ಇಲ್ಲಿ ಆಗಿರ್ತಕ್ಕಂತಹ ಗೊಂದಲಗಳನ್ನು ನಿವಾರಿಸ್ಕೊಂಡು ನಿಜವಾದ ಸ್ಪರ್ಧೆಗೆ ಇಳಿಬೇಕಾಗತ್ತೆ. ಯಾವುದಕ್ಕೂ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
Yeah.